ನಡ್ರಿ ಬಡ ಬಡ ನಡ್ರಿ, ಜಲ್ದಿ ಹೋಗಿ ಜಲ್ದಿ ಬರೋಣ.
ಆಯ್ತು ನಡಿ, ದೌಡ್ ಬರೋ ನಡಿ. ಏ ಬೇಗ ಹತ್ತು.
ಗಾಡಿ ಚಾಲೂ ಮಾಡ್ರಿ.
ಹಾಂ, ಚಾಲೂ ಮಾಡ್ತೇನೆ, ಹತ್ತು.
ಹ್ಞೂ ಹ್ಞೂ
ಕುಂದ್ರಲ್ರಿ. ನಡ್ರಿ.
ಇಲ್ಲೇ ಗಾಡಿ ನಳ್ಳಿಗೆ ಹಚ್ಚಿರುತ್ತ, ಆ ಕಡೆ ನಡುವಿನ ಗಾಡಿ ಹೋಗಂಗಿಲ್ಲ.
ಹೌದಾ?
ಇಲ್ಲಿ ಹಚ್ಚಲೇ ಇಲ್ಲಿ, ಆಯ್ತು.
ಸುತ್ತಾಕಿ ಹೋಗಿ ಬರ್ಬೇಕಂದ್ರೆ ದೂರ ಆಗ್ತದೆ, ಇಲ್ಲೇ
ದೂರ ಅದೇನು ಭಾಳ?
ಇಲ್ರಿ ಸುತ್ತ ನಡ್ಕೋತ ಹೋಗನ್ರಿ.
ಸಮೀಪ ಅದ.
ಗಾಡಿ ಹೋಗಲ್ರಿ, ಈ ಕಡೆ ಹೆಂಗ್ ಹೋಗ್ತಾವ್ರಿ ನಡ್ಕೋತ
ನಡ್ರಿ ಬಡ ಬಡ ಹೋಗೋಣ.
ಹ್ಞೂ ಹ್ಞೂ
ಬರ್ರಿ.
ಹ್ಞೂ ನಡ್ಬರ್ಕೆ
ಹ್ಞೂ ರೀ, ಆ ಕಡೆ ಇದ್ರು, ಈ ಕಡೆ ಬರ್ರಿ.
ಬಸವ.
ನಡ್ರಿ, ಇದ್ರಾಗ ಇರ್ತಾರ್ರಿ ಅವ್ರು.
ಹೌದಾ?
ಹ್ಮ್.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಬಸವ
ನಮಸ್ಕಾರ ರೀ ಗುರುಗಳ.
ಕಲ್ಯಾಣ ಭವ. ಹ್ಮ್.
ಗುರುಗಳ, ನಮ್ ಪರಿಸ್ಥಿತಿ ಏನಾಗ್ಯದ ಅನ್ನೋದು ಬಾಯಿಲಿ ಹೇಳಪ್ಲೆ ಆಗಲ್ಲ, ಇದು ಅಷ್ಟು ಕಷ್ಟ ಬಂದ್ಬಿಟ್ಟದ ನಮಗ್.
ನಿಮ್ಮ ಸಮಸ್ಯೆ ಏನದ ಅನ್ನೋದು ನನಗೆ ಗೊತ್ತದ. ನೀವು ಏನು ಮರ್ತೀರಿ ಅನ್ನೋದು ನೆನಪು ಮಾಡ್ಕೊರಿ.
ನಾವ್ ಮರ್ತಿದೇವ್ರಿ.
ಹಾ, ನೀವೇ ಮರ್ತೀರಿ.
ಏನ್ ಮರ್ತಿದೇವ್ರಿ?
ಏನು ಮಾಡ್ತೀವಿ ಅಂತದ್ದು ಏನಂತ ಹೇಳ್ರಿ, ಮಾಡ್ತೇವೆ.
ನೀವ್ ಹೇಳಿದ್ರೆ ತಾನೇ ನಮ್ಗ್ ಗೊತ್ತಾಗೋದು.
ಈ ಪರಿಸ್ಥಿತಿಗೆ ಕಾರಣ ಯಾರು ಅನ್ನೋದು ಗೊತ್ತೈತಿ. ಇದಕ್ಕೆ ಪರಿಹಾರನೂ ಐತಿ.
ಪರಿಹಾರ ಹೇಳ್ರಿ ನಮಗ.
ಅದೇನದು ಹೇಳ್ರಿ, ಮಾಡಿಕೊಡ್ರಿ.
ಒಬ್ಬ ಸ್ವಾಮೀಜಿನ ಕರೆಸಿ ಮನೆಯಲ್ಲಿ ಅನ್ನ ಪ್ರಸಾದ ಮಾಡಿಸಿ ನಿಮ್ಮ ಕೈಲಾದಷ್ಟು ಅವನಿಗೆ ರಕ್ಷಣಾ ನೀಡಿ ಅವನ ಆತ್ಮವನ್ನು ಶಾಂತವಾಗಿ ಮಾಡಿ ಕಳಿಸ್ರಿ. ಎಲ್ಲ ನಿಮ್ಮ ಕಾರ್ಯ ಎಲ್ಲ ಕಷ್ಟ ಪರಿಹಾರ ಎಲ್ಲ ದೂರಾಗಿ ಹೋಗ್ತೈತಿ.
ಅಂದ್ರ ಗುರುಗಳ ನಾ ಹೋಗಿ ಬರನ್ರಿ.
ಹೋಗಿ ಬರ್ರಿ, ಎಲ್ಲದೂ ಒಳ್ಳೇದಾಗುತ್ತೆ, ಎಲ್ಲಾನು ಶಾಂತ ಹೋಗಿ ಬರ್ರಿ.
ನೀವು ಹೇಳ್ದಟ್ಟೆ ಮಾಡ್ತೇವೆ.
ಓಂ ನಮಃ ಶಿವಾಯ.
ಏನಿಲ್ಲ, ಮನೆಗೆ ಹೋದ ಕೂಡಲೇ ಅವು ಅಡುಗೆ ಮಾಡಿಸಿ ಸ್ವಾಮಿಗಳು ಕರ್ಕೊಂಬರ್ತೀನಿ.
ಹ್ಮ್ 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 ಹ್ಮ್
ಅವ್ರ ಕಡೆಯಿಂದನೇ ಪಾದ ಪೂಜೆ ಮಾಡಿಸಿ ದಕ್ಷಿಣ ಅವ್ರ ಕಡೆಯಿಂದ ಕೊಡ್ಸ್ಬಿಡೋಣ.
ಹ್ಮ್
ಉದ್ಧಾರ ಅಲ್ಲಿ ಇದರಾಗರ.
ಆಯ್ತು.
ಹ್ಞೂ.
ರೀ ನಿಮ್ಮ ಮೊಯ್ನಿ ಫೋನ್ ಹಚ್ಚಕತ್ತಾಳ್ರಿ.
ಹಾ ಎದಕ್ಕತ್ತ?
ಯಾರ್ಕೊಂಡ್ ಎತ್ತಿನ ತಡ್ರಿ.
ಹಲೋ ಭಾರತಿ, ಎಲ್ಲಿದಿ? ಎಲ್ಲಿ ಇಬ್ರು ಗಂಡ ಅಂತಿ? ಬರ್ ಪಾಟ್ನ ಮನಿ ಕಡೆ ಬರ್ ನೋಡ.
ಹಾ ಅಕ್ಕ, ಹಾ ಬಂದೆ ಬಂದೆ ಆಯ್ತು.
ಹ್ಮ್ ಬರ್.
ಮನೆ ಬಾತ್ ನೋಡ್ರಿ, ಅರ್ಜೆಂಟ್ ನಡ್ರಿ ಹೋಗ. ಮತ್ ಚೀರಾಡ್ಕೋತ ಕುಂದಿರ್ತಾನ್ರಿ ನಿಮ್ಮ ಅಣ್ಣ.
ಅಲ್ಲ ಅಲ್ಲ ಇಟೋತನ ಮತ್ತೆ ಬೈದ್ ಕಳ್ಸ್ಯಾರ, ಮತ್ತೆ ಕಿರಿಕಿರಿ.
ನೋಡಲ್ರಿ ಮತ್ತೆ ನಿಮ್ಮ ನಿಮ್ಮ ಅಣ್ಣನ ಕೈಲಿ ಯಾರು ಬಯಸ್ಕೊಳಾರಪ್ಪ. ನಡ್ರಿ ಹೋಗಮ್ಮ ಕಡೆ. ಎಲ್ಲಿ ಕೂತ್ರ ಬಿ ಜೀವಕ್ಕೆ ನೆಮ್ಮದಿ ಇಲ್ಲ, ಅಲ್ಲಿ ಹೋದ್ರ ಬಿ ನೆಮ್ಮದಿ ಇಲ್ಲ. ಹಂಗಾಗೈತಿ ನಿಮ್ಮ ಅಣ್ಣನ್ ಬಾಳೆ.
ನಿಮ್ ನಾ ಏನು ಹೇಳಪ್ಪ, ಸಾಕು ಸಾಕಾಗಿ ಹೋಗೈತಿ ನೋಡಿ ನನಗ್ರಿ. ಎಲ್ಲದ್ರ ಕಾಲಾಗೂ ಸಾಕಾಗಿ.
ಅದಕ್ಕೆ ಲೇಸ್ ದಿವಸ ಹೇಳ್ತೀನಿ, ಕಡ್ಯಾಕ್ ಮನಿ ಮಾಡ್ರಿ, ಕಡ್ಯಾಕ್ ಮನಿ ಮಾಡ್ರಿ ಅಂತ ಹೇಳಿ. ನನ್ ಮಾತ್ ಎಲ್ಲಿ ಕೇಳ್ತೀರಿ ನೀವು? ಬರೇ ಇಲ್ಲ ನಮ್ಮ ಮೊಯ್ನಿ ಚಂದ, ನಮ್ಮ ಮೊಯ್ನಿ ಹಂಗ, ನಮ್ಮ ಮೊಯ್ನಿ ಹಿಂಗ.
ಈಗ ಅದೆಲ್ಲ ಬಿಡು, ನಮ್ಮ ಮೊಯ್ನಿ ಬಗ್ಗೆ ಮತ್ತೆ ಹೊಳ್ಳಿ ನಮ್ಮ ಮೊಯ್ನಿ ಬಗ್ಗೆ ಬರ್ತೀನಿ ನಡಿ. ಅಲ್ಲಿ ಏನಾಗ್ಯದ ನೋಡು ನೋಡಿ ಹೇಳು.
ನೋಡ್ರಿ ಮೊಯ್ನಿನೇ ಕರಾಕತ್ತ. ಬಡಾಡ ಬರ್ರಿ, ಏನ್ ಕಾಲ ನರಸತ್ತಾರ ಹೀ ಸಾವಕಾಶ ಬರ್ತಿರಲ್ಲ
ಏ ನಡಿಯ ನಿಮ್ಮ ಅವನು.
ನೋಡ್ರಿ. ಅವನು ಇವ್ನು ಅನ್ನಕ್ ಹೋಗ್ಬ್ಯಾಡ್ರಿ, ಹೇಳ್ತೀನಿ ನಾ. ಚಂದ ಆಗಲ್ಲ ನೋಡು.
ಏನಾತದ?
ಏನಾಗ್ತದ ಸರ್ತಿ ಬರೀ ಬೈಕೋತಿರ್ತಿರ್ಲ ನೋಡ್ರಿ.
ಏನಾಯ್ತು?
ನಿಮ್ಮ ಅಣ್ಣ ನಿಮ್ಮ ಮೊಯ್ನಿ ಏನಾರ ಅಂದ್ರ ತಿಳ್ಕೊರಿ, ಈ ಸಲ ಬಿಡಲ್ಲ ಅವ್ರಿಗೆ ಗ್ಯಾರಂಟಿ. ನೋಡಕತ್ರಿ ಆಟ ಹ್ಯಾಂಗ ಮಾಡ್ತೀನಿ
ನಮ್ಮ ಅಣ್ಣಗೇನಾರ ನಮ್ಮ ಮೊಯ್ನಿ ಏನೋ ಅನ್ನಕೋಬೇಡ, ನಿನಗೆ ಹೇಳ್ತೀನಿ ಮತ್ತೆ.
ಅಲ್ಲ. ನಿಮ್ಮ ಮೊಯ್ನಿ ಗಪ್ಪ ಆದ್ರ ನಾನು ಗಪ್ಪ ಹತ್ತೀನಿ. ನಿಮ್ಮ ಅಣ್ಣ ಅಲ್ಲಿ ನಿಮ್ಮ ಮೊಯ್ನಿ ಅಲ್ಲಿ ಇಬ್ರದಾಗ ಯಾರು ಒಬ್ರ ಅಂದ್ರ ತಿಳ್ಕೊ, ಇಬ್ರಿಗೆ ಬಿಡಲ್ಲ ಮಾತ್ರ.
ಹ್ಮ್ ಸುಂಬಳವ್ವ, ನೀ ಎಲ್ಲಿದ್ದಿ ಮೊದಲ? ನಮ್ಮ ಮೊಯ್ನಿ ನನ್ನ ಎಷ್ಟು ಎಲ್ಲ ನನಗೆ ಎಟ್ಟೆಲ್ಲ ನನ್ನ ನೆತ್ತಿ ಹೊಟ್ಟಿ ಎಲ್ಲ ನೋಡ್ಕೊಂಡ್ ನಾನು ಅರಿವಿ ಬಟ್ಟಿ ನಾನು ಈ ಸ್ಟೈಲ್ನಾಗ ಇರ್ಬೇಕಂದ್ರೆ ಅಕ್ಕಿನೇ ಕಾರಣ ನಮ್ಮ ಮೊಯ್ನಿನೇ ನನಗೆ.
ಏನ್ ಉಪಕಾರ ಮಾಡ್ಯಾರ ಬಿಡು.
I P L bet I P L betting ಆಡಕ್ಕೂ ಐವತ್ತು ಸಾವಿರ ಅಕ್ಕಿನೇ ಕೊಟ್ಟಾಳ.
ಹಾ ಹಾ ಮಾಡ್ತಾರ.
ನಡಿ, ನಿನಗೇನು ಗೊತ್ತದ ನಡಿ.
ಅದಕ್ಕೆಲ್ಲ ಅಕ್ಕಿ ಮಾಡೋದ್ ಮಾಡಿ ನನ್ ಕೊಳ್ಳಿಗ್ ಗಂಟ್ ಹಾಕ್ಯ
ನೀ ನಡಿ ಮೊದಲು, ಸುಮ್ಮನೆ ತಿಲ್ದಿನ ಹೋಗ್ಬೇಡ ಅವ್ರಿಗೆ.
ನೋಡ್ರಿ. ಯಾರ್ ತಲಿ ತಿನ್ನೋದಿಲ್ಲ ಈ ಸಲ, ಹೊಟ್ಟೆ ಬಿಡಲ್ಲ, ಹೊಟ್ಟೆ ಬಿಡಲ್ಲ.
ಅಲ್ಲಿ ಈಗ ಇನ್ನು ಇನ್ನೊಂದು ಹೇಳ್ತೀನಿ ಕೇಳು, ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೇಳು. ಅಲ್ಲಿ ಹೋಗಿ ಒದ್ರಾಡೋದು ಪದ್ರಾಡೋದು ಮಾಡಿದ್ ಮತ್ತೆ ಗ್ಯಾರಂಟಿ ಇವತ್ತು ರೂಮ್ನಾಗ ಹಾಕಿ ಹೊಡಿತೀನಿ ನಿನಗೆ.
ಯಾಕ ಅನ್ಸೋಲ್ರಿ ನಾ? ನಿನಗ್ ಜಾಕ್ ಮಾಡಿರ್ಬೇಕು, ನಿಂಗ್ ಜತನ್ ಮಾಡಿರ್ಬೇಕು.
ಹಾ ನೀ ಮನಿ ಈ ಮನಿ ಸಸಿ ಅದೇ ಇಲ್ಲಿ
ನಾ ಯಾಕ ಅನ್ಸೋಲಿ? ಅಕ್ಕಿ ಅಷ್ಟ ಅವನಿಗೆ ಅಷ್ಟೇ ಅಲ್ಲ. ಮನೆ ಸೊಸಿ ಇದ್ರ ಅಕ್ಕಿ ಏನ್ ನಿಗೇಡ ಅದ ಹತ್ತಿಲ್ಲ, ಹತ್ತಿದ್ರ ನಾ ಏನೋ ಅನ್ಸೋಕ್ ಕುಂದಿರ್ತಿದಪ್ಪ. ಅಕ್ಕಿ ಅನ್ರಿ, ಅಕ್ಕಿ ನನ್ ತರ ಬಂದಾಕಿ ಅಕ್ಕಿ ಅನ್ಸಲ್ಲ. ನೀರು ನಿಮ್ ಅಣ್ಣ ಇರ್ಲಕ್ ಯಾರ ಇರ್ಲಿ
ನಿನಗೆ ಇದು ಒಂದ್ ಬಿಟ್ರೆ ಇನ್ನು ಏನು ಉಳುದಿಲ್ಲ. ಅಲ್ಲಿ ಅವ್ರ ಮುಂದರೆ ಸುಮ್ ಕುಂದ್ರು.
ಬರ್ರಿ ನೋಡ್ರಿ. ಸುಮ್ಮನೆ ತಲೆ ತಿನ್ನಕ್ ಹೋಗ್ಬೇಡ್ರಿ ಮತ್ತ. ನಮ್ಮ ಅಪ್ಪ ನಮ್ಮ ಅವ್ಗೆ ಫೋನ್ ಹಚ್ಚಿ ಕರ್ಸ್ಕೊತೀನಿ ನಾ.
ಈಗ ನಾನ್ ತಲೆ ಅವಘಡ ಮಾಡ್ಬೇಡ, ಸುಂಬಳನ್ ಜಿಗಿಸ್ತೀನಿ ಮತ್ತ.
ಸುಮ್ಮನೆ ಹೇಳ್ತೀನಿ, ಅಟ್ಟಕ್ ಬಾಯಿ ಮುಚ್ಕೊಂಡ್ ಕುಂದಿರ್ಬೇಕ್ರಿ.
ಯಾಕ ಏನಾಗ್ಯದ?
ಏನಿಲ್ಲಕ್ಕ, ಸುಮ್ಮನೆ ಏನ್ರ ಒಂದ್ ಅನ್ಕೋತ ಬರ್ತಾನ.
ಏನಾಯ್ತ ಅದು?
ಏನಿಲ್ಲ, ಸುಮ್ಮ ಹಂಗೆ
ಕುಂದ್ರಿ.
ಸ್ವಲ್ಪ ಕುಂದ್ರಿ.
ಅಯ್ಯ ಏನಾಯ್ತ್ರಿ?
ಏನ್ ಅಕ್ಕದ
ಹಾ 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 ಅಣ್ಣಂದು.
ಸುಮ್ಮನೆ ಕುಂದಿರ್ತಿಲ್ಲ.
ಭಾರತಿ, ಒಂದ್ ಜಾಗ ಮನಿ ಕಾಡಾಟ ಕಾಲಾಗ ಸ್ವಾಮಿಗಳ ಕಡೆ ಹೋಗಿದ್ದೆವು.
ಹಾ
ಹೋಗಾನ ಹೇಳಿಕೊಟ್ರ ಮನ್ಯಾಗ ಗುರುಗಳಿಗೆ ಪೂಜೆ ಮಾಡತ್ತ, ಪೂಜೆ ಮಾಡಿ ಒಬ್ರು ಸ್ವಾಮಿಗಳಿಗೆ ಊಟ ಮಾಡ್ಸತ್ತ.
ಹಾ
ಅದಕ್ಕ ಮನಿ ತೊಳ್ಕೊಂಡು ಒಂದ್ ಜರ ಅಡಿಗೆದ್ ಮಾಡೋದದ ಏಳು ಅಡಿಗೆದ್ ಮಾಡೋನು ರೀ. ನೀವು ಮತ್ತ ರಮೇಶ ಕೂಡಿ ಸ್ವಾಮಿ ಕರ್ಕೊಂಬರ್ರಿ.
ಅಲ್ಲ, ಅವ್ನ ಮನ್ಯಾಗ ಇರ್ಲಿ, ನಿಮ್ ಕೈಗೆ ಕೆಲಸ ಮಾಡ್ತಾನ.
ಹ್ಮ್ ಹ್ಮ್
ನೀವು ಮನಿ ಸ್ವಚ್ಛ ಮಾಡ್ಕೊಂಡು ಅಗ್ದಿ ಒಗ ತೆಗೆದು ಮಾಡ್ಕೊರಿ, ಅಡ್ಗೆ ಮಾಡ್ಕೊರಿ.
ಹ್ಮ್ ಹ್ಮ್
ನಾ ಸ್ವಾಮಿಗೆ ನೀವು ಎಷ್ಟೊತ್ತಿಗೆ ಹೇಳ್ರಿ ಅಷ್ಟೊತ್ತಿಗೆ ಸ್ವಾಮಿ ಕರ್ಕೊಂಡ್ ಬರ್ತೀನಿ. ಹ್ಮ್
ರೀ, ಯಾವ ಸ್ವಾಮಿಗಳು ಕರ್ಕೊಂಬರ್ತಾರೆ?
ಯಾವ ಸ್ವಾಮಿಗಳು ಅನ್ನಕ್ಕೇನದ, ಇಲ್ಲೇ ನಮ್ಮ ಕುತ್ತಿಮಠ ಸ್ವಾಮಿಗಳು ಅದಾರಲ್ಲ,
ಹ್ಮ್ ನೋಡ್ರಿ ಅವ್ರು ಬರ್ತಾರಲ್ಲ ಈಗ ಬಂದಾಗ ದಕ್ಷಿಣ ಬೇರೆ ಕೊಟ್ಟಿಲ್ಲ, ಭಾಳ ದಿನ ಆಯ್ತು ಕರ್ಸಿಲ್ವಿ ಅವ್ರಿಗೆ.
ಏನಿಲ್ಲ, ಸ್ವಾಮಿಗಳು ಮತ್ತೆ ಜನ ಒದರಾಡುವ ಮಾಡುವ ನಡುವೆ ಅವ್ರಿಗೆ ನಮ್ ಬಿಡ್ಲಾರ ಕರ್ಮ.
ಹ್ಮ್ ಹ್ಮ್
ಭಕ್ತರು ಅವ್ರಿಗೆ ಬೇಕು, ಗುರುಗಳು ನಮಗ್ ಬೇಕು. ಹಂಗೆ ಒದರಾಡೋದು ಮಾಡೋದು ನಡೀದೆ.
ಹ್ಮ್
ಸಮಾಸ್ಕೊಂಡು ಯಪ್ಪ ಹಣ ಅಂತ ಕಿಸಿನ್ ಕರ್ಕೊಂಡ್ ಬರ್ತೀನಿ. ಮತ್ತೆ ದಕ್ಷಿಣ ಗಿಕ್ಷಿಣ ಕೊಟ್ಟು ಕಿಸಿನ್ ಮತ್ತೆ ಕಾರ್ಡ್ ಕೊಡಕ್ಕೆ ಮತ್ತೆ ಮುಂದೆ ಕಂಟಿನ್ಯೂ ಚಾಲೂ ಮಾಡೋಮ್ರಿ.
ಹ್ಮ್
ಯಾಕಂದ್ರೆ ನಾವು ಭಾಳ ದಿವಸ ಇವತ್ತು ಬಿಟ್ಟು ನಮಗೂ ಯಾಕೋ ಮನುಷ್ಯನಾಗ ಅದೊಂದು ಕೊರಗದ, ಇವತ್ತು ಅದು ಕ್ಲಿಯರ್ ಮಾಡ್ಕೊಂಬರೋಣ.
ಹ್ಮ್ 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 ಠೀಕ್ ಅದ, ನೀವು ಹೋರಿ, ನಾವು ಮಾಡ್ದೇವು. ಬರ ಬರ್ತೀವಿ, ಮನಿ
ನೀವು ಮಾಡಿ.
ಹಾ ಆಯ್ತು.
ತೊಳ್ಕೊಳ್ಳೋಣ.
ನಮ್ಮ ಅಪ್ಪ ಒಳ್ಳೆ ಈ ಮನಿ ಕೊಟ್ಟ ಪರ್ಸಿ ಒರ್ಸ್ಬೇಕತ್ತ. ಅಕ್ಕಿ ಒಬ್ಬಕ್ಕಿ ಮಹಾರಾಣಿ ಅಡಿಗೆ ಮಾಡಕ್ ಹೋತಾಳತ್ತ. ಅಡಿಗೆ ಮಾಡ್ದ ಅಡಿಗೆ ಒಳ್ಳೆ ಯಾಪ ಈ ಮನೆ ಗಂಟ ಆಗ್ಬಿಟ್ಟ. ರೀ ರೀ ಅಲ್ಲಿ ಬರ್ರಿ, ಬರ್ರಿ ಇಲ್ಲಿ.
ಯಾಕ? ಹಾಗೆ
ಬರ್ತೀರೇನಿಲ್ಲ? ನಾ ಹೋಕ್ಕಿ ನೋಡ್ರಿ ಇಲ್ಲಿ ಕಂದ್ರ.
ಏನು ಮರ ಕಿರಿಕಿರಿ ನಿಂದ ಏನಾಯ್ತು?
ಏನಿಲ್ರಿ, ಪರ್ಸಿ ಒರ್ಸ್ರಿ, ನನ್ ಕೈಲಿ ಆಗಲ್ಲ ನೋಡ್ರಿ.
ಆ
ಆಗಲ್ಲ ಹಾ ಅಂದ್ರ ಏನಿಲ್ಲ, ಪರ್ಸಿ ಒರ್ಸ್ರಿ.
ಪರ್ಸಿ ನಾ ಒರ್ಸ್ಬೇಕಾ?
ಹಾ, ನನ್ ಕೈಯೆಲ್ಲ ನೋವು ಬಂದ್ಬಿಡ್ತಾವ್ರಿ, ನನ್ ಕೈಲಿ ಆಗಲ್ಲ ನೋಡ್ರಿ, ಪರ್ಸಿ ಒರ್ಸ್ರಿ.
ನಮ್ಮ ನಮ್ಮ ಮೊಯ್ನಿ ಕರೀಲೇನು?
ನಿಮ್ಮ ಮೊಯ್ನ್ಯಾಗ ನಿಮ್ಮ ಅಣ್ಣಗ್ ಬಿ ಕರಿ, ನಾ ಅಂಜಂಗಿಲ್ರಿ. ಒರ್ಸ್ರೇನಿಲ್ಲ ಅಷ್ಟೇ. ವೈನಿ ಮುಂದ ಮಾನ ಮರ್ಯಾದೆ ಇಟ್ಕೋಬೇಕಂದ್ರ ಪರ್ಸಿ ಒರ್ಸ್ರಿ, ಇಲ್ಲಕ ನಂಗೇನ್ ಮಾಡೋದ, ನನ್ ಕೈಲಿ ಆಗಲ್ಲ ಅಂತ ಹೇಳ್ಬಿಡ್ತೀನಿ. ಏನೋ ನಮ್ಮ ವೈನಿ ಮುಂದ ಮಾನ ಮರ್ಯಾದೆ ಇಡು, ನಮ್ಮ ವೈನಿ ಚಲೋಳ ಹಂಗಳ ಹಿಂಗಳ ಅಂದಿಕಲ್ಲ ಗಪ್ಪಾಗಿನಿ. ಕರಿತೇನ ಕರ್ರಿ, ನನ್ ಕೈಲಿ ಆಗಲ್ಲ ನೋಡ್ರಿ ವರ್ಸದ್.
ಈಕಿ ಹೇಳಿದ್ದು ಕರಿನೇ ಐತಿ. ಮತ್ತೆ ಹಿಂದಾಗಡೆ ನಮ್ಮ ಮೊಯ್ನಿಗೆ ನಮ್ಮ ಅಣ್ಣಗೆ ಏನಾರ ಹೇಳಿಲ್ಲಪ್ಪ ಅಂದ್ರೆ ಸುಮ್ ಪರ್ಸಿ ಒರ್ಸೋದೇ ಚಲೋ. ಪರ್ಸಿನೇ ಒರೆಸ್ತೀನಿ ನಾ ಈಗ. ಚೀರಾಡಕ್ ಹೋಗ್ಬೇಡ, ಒರೆಸ್ತೀನಾಳ. ನಮ್ಮ ಮೊಯ್ನಿ ನಮ್ಮ ಮೊಯ್ನಿ ಚೀರ್ತಾಳ ಮತ್ತೆ.
ಒರ್ಸ್ರಿ ಒರ್ಸು. ನಾನು ಮೊಬೈಲ್ ಮುಂಜಾನೆ ಇನ್ಸ್ಟಾಗ್ರಾಮ್ ನೋಡಿಲ್ಲ, ಒಂದ್ ರೀಲ್ಸ್ ಮಾಡಿಲ್ಲ, ನಂಗೆ ಟೆನ್ಷನ್ ಆಗ್ಬಿಟ್ಟದ.
ಎಂತ ಹೆಂಡತಿ ಸಿಕ್ತಪ್ಪ ನನ್ನ ಬಾಳಿಗೆ, ಎಲ್ಲಾನು ನನಗೆ ಹಣೆ ಬರ್ಕ ಗಣೇಶ ಚೌತಿ ಮಾಡಿಟ್ಟಾಳ ನೋಡ್. ಕಾಲರ್ ತೆಗಿ.
ಅಯ್ಯ, ಆ ಕಡೆ ಒರ್ಸೋತಾರ ಬರ್ರಿ, ಏನ್ ಕಿರಿಕಿರಿಯಪ್ಪ ನಿಮ್ದು?
ಇದು ನಿನಗೆ ಚಂದ ಅನಸ್ತದ ಇದು?
ಅಯ್ಯ, ನಂಗ್ ವರ್ಷ ನಂಗ್ ಚಂದ ಅನಸ್ತದ, ವರ್ಸು ಹೇಳಲ್ಲ ನಿಮ್ಮ ಮೊಯ್ನಿ. ನಮ್ಮ ಮೊಯ್ನಿ ನಮ್ಮ ಮೊಯ್ನಿ ಐತಿ, ಮೊಯ್ನಿ ಹೇಳ ಮಾಡು, ನನ್ಗೆ ಕೇಳ್ತಿ
ನನ್ನ ಹಣೆ ಬರ ಸರಿ ಇಲ್ಲ, ಯಾರಿಗೆ ಏನೋ ಅಂದ್ರು ನಡೆಯಲ್ಲ.
ಹಣೆ ಬರ.
ಆ ಕಡೆ ಒರೆಸ್ಲೆ ಈ ಕಡೆ ಇಟ್ಟೆ ಒರೆಸ್ಲೆ?
ಹಲೋ, ನಮಸ್ಕಾರ ಎಲ್ಲ ನನ್ನ ಕರ್ನಾಟಕ ಜನತೆಗೆ.
ನಮಸ್ಕಾರ.
ವಿಷಯ ಏನಪ್ಪಾ ಅಂದ್ರ, ನಮ್ ಬಾಗೇವಾಡಿ ಮುದುಕಣ್ಣ ಅವ್ರು ಯೂಟ್ಯೂಬ್ ಚಾನಲ್ ತೆಗ್ದಾರ್ರಿ. ಇಷ್ಟ ಒಂದು ಕಾರಣಕ್ಕೋಸ್ಕರ ಬಂದ್ ಇಟ್ಟಿದ್ರಿ ಅವ್ರು. ಇವತ್ತೊಂದು ಶಾರ್ಟ್ ಮೂವಿ ಮಾಡಿದೇವ್ರಿ ನೋಡ್ರಿ. ಆದಷ್ಟು ಬೇಗ ನಿಮ್ ಮುಂದ್ ಅಪ್ಲೋಡ್ ಇಡ್ತೇವ್ರಿ. ಒಂದ್ ಏನೋ ಒಂದು ಸಣ್ಣ ಕಲಾವಿದ್ರಿಗೆ ನೋಡ್ರಿ ಬೆಳೆಸಿ ತಮ್ ಕೈಯಾಗ ಇರ್ತದ್ರಿ. ಒಂದ್ ಏನೋ ತಪ್ಪ ತಡಗಳು ಆದ್ರ ಬಿ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಒಂದ್ ಇನ್ನೊಂದ್ ಎರಡ್ ಮಾತ ನಮ್ ಸುರೇಖಾ ಮೇಡಮ್ ಅವ್ರು ಹೇಳ್ತಾರ್ರಿ.
ಏನೋ ಚಿಕ್ಕ ಪ್ರಾಬ್ಲಮ್ದಿಂದ ಇಷ್ಟು ದಿನ ಬಂದಿಟ್ರಿ, ಅದಕ್ಕೆ ಅದ್ರಾಗ ನಾನು ಆ್ಯಕ್ಟ್ ಮಾಡೀನಿ, ದಾನಮ್ಮ ಅವರು ಆ್ಯಕ್ಟ್ ಮಾಡ್ರ. ದಯವಿಟ್ಟು ಎಲ್ಲಾರು ನೋಡಬೇಕು, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡ್ರಿ, ಮತ್ತು ತಪ್ಪಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ತಿದ್ಕೋತೀವಿ.